ಹೋಗ ಯಪ್ಪ, ಬ್ಯಾಳಿ ಒಡ್ಸ್ಕೊಂಬಾ.
ಈಗ ಏನ್ ಮಾಡತ್ತಿಲ್ಲ?
ಈಗ ಹೋಗ್ತಿಲ್ ನೀ?
ಕೊಡು. ಇಸ್ಕೊಂಬಂದಿ ನೋಡು.
ಏ ಬಾಡ್ಯಾ ವೈದ್, ನಾ ನಿನಗ ಬ್ಯಾಳಿ ಒಡ್ಸ್ಕೊಂಬ ಅಂದ್ರ ಬೀಸ್ಕೊಂಬಂದಿಯಲ್ಲೋ.
ಬೀಸಂದೆ ಹೊಡ್ಕೊಂಬ ಬೀಜ ಬಿಟ್ರೆ ಹಿಟ್ಟೆ ಮಾಡ್ಬಿಟ್ಟ.
ಹಂಟ್ಯಾ ಹುಚ್ಚ ನನ್ನ ಹಂಟ್ಯಾ, ತಿನ್ನಂದ್ರ ಹಂದಿ ಹಂಗ್ ತಿತ್ತಿಯಲ್ಲ. ಒಂದ್ ಕೆಲ್ಸ ನೆಟ್ಟು ಮಾಡಕ್ ಏನ್ ಬ್ಯಾನ್ ನಿನಗ? ನಡಿತಿಲ್ಲ ಈಗ, ನಡೆ ಕಡೆ.
ಚಲೋ ಆಯ್ತು ಬಿಡೋ ಮರ, ಗೇಮ್ ಆಡಕ್ಕೆ ಟೈಮ್ ಸಿಕ್ತು. ಎಲ್ಲಿ ಬಂದ್ಬಿಟ್ಟು ಆಡಕ ಜಲ್ದಿ.
ಒಂಟ ಪೋಡ್ದ ಬ್ರೋ.
ನೀ ಆಡಕ್ ಬರೋದಿಲ್ಲ ಲೇ ಬಿಡು ರಾಜ. ರಾಜ, ನಿನ್ ಲವರ್ ಹೆಸರು ಹೇಳಿಲ್ಲ ನಾ?
ನನ್ನ ಲವರ್ ಹೆಸರು ನಿನ್ಗೆ ಹೆಂಗ್ ಗೊತ್ತು?
ನಾ ಹೇಳ್ತೀನಲ್ಲೇ, ನಾ ಯಾ ಏನ್ ಹೇಳ್ತಿಲ್ಲ ಆ ಥರ ಮಾಡ್ಬೇಕು ನೀ.
ಆಯ್ತು ಹೇಳು.
ಹೌದಾ? ಒಂದರಿಂದ ಹತ್ತರ ಮಟ್ಟ ಯಾವ್ದ್ರ ಸಂಖ್ಯೆ ಆಗ್ಲಿ ಅದು ಒಂದ್ ಮನಸ್ನಾಗ ಇಟ್ಕೋ.
ಇಟ್ಕೊಂಡೆ. ಹಾ ಹ್ಮ್ ನಿನ್ ಏಜ್ ಅಂತ ಎರಡು ಅಂಕಿ ಇದ್ದೇ ಇರ್ತದ, ಹೌದಾ? ನಿನ್ ಏಜ್ನು ಅದಕ್ಕೆ ಪ್ಲಸ್ ಮಾಡ್ಕೋ. ಮಾಡ್ಕೊಂಡೆ? ಪ್ಲಸ್ ಮಾಡ್ಕೊಂಡೆ?
ಪ್ಲಸ್ ಮಾಡ್ಕೊಂಡೆ.
ಹಾ, ನಿನ್ನ ಫೇವ್ರೇಟ್ ಹಣ್ಣು ಯಾವ್ದ್ರ ಒಂದು ಹಣ್ಣು ಮನಸ್ನ ಅನ್ಕೋ, ಯಾವ್ದು ಬೇಕಾದ ಹಣ್ಣದು.
ಮಾಡ್ಕೊಂಡೆ.
ಮಾಡ್ಕೊಂಡೆ. ಹ್ಮ್ ಈಗ ಆಗಲೇ ಒಂದರಿಂದ ಹತ್ತರ ಮಟ್ಟ ಮತ್ತೆ ನಿನ್ನ ಏಜ್ ಕುಡ್ಸ್ಕೊಂಡಿಲ್ಲ, ಅದ್ರಾಗ ಪ್ಲಸ್ ಎರಡು ಮಾಡ್ಕೊ, ಎರಡು ಪ್ಲಸ್ ಮಾಡ್ಕೊ. ಮಾಡ್ಕೊಂಡೆ.
ಮತ್ ನಿಂದು ಯಾವ್ದು ಬೇಕಾದ ಅಲ್ಲಿ ಫೇವ್ರೇಟ್ ಕಲರ್ ಮನಸ್ನ ಅನ್ಕೋ ಯಾವ್ದ್ರ ಒಂದು.
ಹ್ಮ್ ಮಾಡ್ಕೊಂಡೆ.
ಆರಾಮಾಗಿ ಯೋಚನೆ ಮಾಡ್ಕೊಂಡು ನಿನಗೆ ಫೇವ್ರೇಟ್ ಯಾವ ಕಲರ್ ಐತೆ ಅದು ಯೋಚನೆ ಮಾಡ್ಕೊಂಡು ಇಟ್ಕೋ.
ಹಾ, ಮಾಡ್ಕೊಂಡಿಲ್ಲ.
ಮಾಡ್ಕೊಂದಿಲ್ಲ?
ಮಾಡ್ಕೊಂಡಿಲ್ಲ.
ಈಗಾಗಲೇ ಒಂದರಿಂದ ಹತ್ತು ಮತ್ತೆ ನಿನ್ನ ಏಜ್ ಪ್ಲಸ್ ಮಾಡಿದಲ್ಲ, ಅದ್ರಾಗ ಎರಡು ಮೈನಸ್ ಮಾಡು. ಮಾಡ್ದೆ. ಮತ್ತೆ ಸೋಮವಾರದ ಹಿಡ್ಕೊಂಡು ರವಿವಾರ ತನಕ ಯಾವ್ದ್ರ ವಾರ ಆಗ್ಲದು ಒಂದ್ ಮನಸ್ನ ಅನ್ಕೋ.
ಹ್ಮ್ ಅನ್ಕೊಂಡೆ.
ಅನ್ಕೊಂಡೆ? ಎಷ್ಟು ಯೋಚನೆ ಮಾಡ್ತಿಲ್ಲ ಮಂಗೆ ಆಡ್ಸಿ, ನಿಂಗೆ ಲವರೇ ಇಲ್ಲ.
ಏನು ಮಾರೇ, ನೀವು ಮುನ್ ಮುಂಜಾನೆ ನಮ್ಮ ತಲೆ ಔಟ್ ಮಾಡಾಕತ್ತಿಲ್ಲ, ಗೇಮರೇ ಆಡಕ್ ಬಿಡ್ತಿ ಇಲ್ಲ ಮಗ?
ಆಡ ಆಡೋ ಮಾರ್ರೆ, ಇಬ್ರು ಕೂಡ ಆಡೋ.
ಏ ನೀ ಏನದು ಮಾರೆ, ಮುನ್ ಮುಂಜಾನೆ ಕಡೆ ತಲೆ ಔಟ್ ಮಾಡ್ಕೋ.
ಹುಡುಗರ್ನೆಲ್ಲ ರೆಡಿ ಮಾಡ್ಕೊ, ಇಲ್ಲೊಂದ್ ದೊಡ್ಡ ಕಿರೀಕ ಹಂಗೈತೆ.
ತಿಂಡಿ ತನಕ ಕಷ್ಟ ಬಾಲೆ ಬಾ.
ಹಲೋ, ಏ ಅಂತ ದೊಡ್ಡ ಗಲಾಟೆ ಏನಿಲ್ಲ, ಚಿಕ್ಕದು, ಚಿಕ್ಕ ಚಿಕ್ಕ ಮಕ್ಳು ಯಾವ್ದೋ ಸೂಸು ಮಾಡೋ ವಿಷಯಕ್ಕೆ ಕಿತ್ತಾಡ್ಕೊಂಡಿದ್ದು, ತಲೆ ತಲೆ ಮೇಲೆ ಹೊಡೆದು ಕಳ್ಸ್ಬಿಟ್ಟೆ ನಾ.
ಹಲೋ ದೋಸ್ತ, ಒಬ್ಬ ತಿಂಡಿ ಮ್ಯಾಗ ಬಾ ಮಾತಾಡ್ತಾನೆ, ಕಷ್ಟ ಮಾಡ ಮತ್ತೆ ಕಷ್ಟ ಮಾಡಿ, ಜಲ್ದಿ ಕಷ್ಟ ಮಾಡಿ.
ನಿಮ್ ದೋಸ್ತನ ಕರ್ಕೊಂಬಾಲೆ.
ನಮ್ ದೋಸ್ತ ಯಾಕೋಲೆ ನಿನಗ? ನಾ ಒಬ್ನೇ ಸಾಕು ಬಾ, ಐತಿಲ್ ತಿಂಡಿ ಬಾ, ನಾ ಒಬ್ನೇ ಬರ್ತೀನಿ ಬಾ. ಹೆಂಗ ಬಿತ್ತು ಮಗನ ಶಾಟ ಅಟ್ಟೆ ದೂರಿಂದ ನೋಡ್ಬೇಕು.
ಏ ನಾವ್ ಒಂದೇ ಮ್ಯಾಚ್ ದೇವ್ರಿ ಬಿಡ್ತೇವಲ್ಲ, ಐನ ಮ್ಯಾಗ ನೋಡಿ ನೀನ್ ಐತಿ.
ಹಾ, ಹೆಂಗ್ ಬಿತ್ತು?
ಆಡ್ ಆಡ್ ದೋಸ್ತ ಆಡ್.
ಏ ಲಾಸ್ಟ್ ರೌಂಡ್ ಚಾನ್ಸ್ ಕೊಡ್ತೀನಿ ಹೊಡಿ ಬಾ.
ಯಾರಿಗೆ ಚಾನ್ಸ್ ಕೊಡ್ತೇವಲ್ಲಿ? ನಾನೇ ಕಮ್ ಬ್ಯಾಕ್ ಮಾಡಿ ಹೊಡ್ತೀನಿ ಬಾ ನಿನಗೆ, ಉತ್ತನ ಹೊಡ್ದಂಗೆ ಹೊಡ್ತೀನಿ ಬಾ ನಿನಗೆ.
ಸೊಕ್ಕೆ ಬಾಳ ಐತಿ ನಿನಗ, ಬಾ ಮಗನ.
ಏ ಬೈ ಬೈ, ಹಂಗೇನು ತಪ್ಪು ತಿಳ್ಕೊಬೇಡ ಬೈ. ಬೈ ಬೈ, ನಮ್ಮ ಮನೆ ಹುಡುಗರು ಭಾಳ ನನಗೆ ಅಸಹ್ಯ ಮಾಡ್ತಾರೆ ಬೈ. ನನಗೆ ಆಡಕ್ಕೆ ಬರ್ಲೋ ಬೈ, ಬಾಟದೀನಿ ಸ್ವಲ್ಪ ಪ್ರೋ ಪ್ಲೇಯರ್ ಮಾಡೋ ಬೈ. ನಿನ್ನ ಜೋಡಿ ಇಟ್ಕೋರೋ ಬೈ, ನನಗೂ ಆಡಿಸೋ ಬೈ.
ಯಾರೇ ಸಿಟ್ಲೆ ಬಂದ್ರ ನರಸಿಂಹ ಸ್ವಾಮಿ, ಅದೇ ಪ್ರೀತಿಯಿಂದ ಬಂದ್ರ ನಾ ನಂಜುಂಡಿ ಸ್ವಾಮಿ.
ಹ್ಞೂ ಅಣ್ಣ, ನಾನು ನಿನ್ ತಲೆ ಪ್ರೀತಿಯಿಂದ ಬರ್ತೀನಿ ಅಣ್ಣ, ನನಗೂ ಕಲಿಸೋಣ ಪ್ಲೀಸ್ ಅಣ್ಣ, ಕಳಿಸೋಣ.
ಆಯ್ತಾಯ್ತಾಳ, ಕಲ್ಸುನ್ ತಗೋ.
ರೋಹಿತ್ ಬೈ, ರೋಹಿತ್ ಬೈ, ಏನ್ ಹೆಲ್ಮೆಟ್ ಹಾಕೊಂಡು ಆಡಕತ್ತಿಲ್ಲ ಯಾಕ?
ಓ ಬೈ, ಪ್ರೀ ಫೈರ್ ಹೆಡ್ಸೆಟ್ ಹೊಡತ್ತಾರ ಬೈ, ಅದಕ್ಕೆ ಹಾಕೊಂಡ್ ಬಂದಿನಿ.
ಅಲ್ಲೋ ಬೈ, ಫ್ರೀ ಫೈರ್ ಹೆಡ್ಸೆಟ್ ಹೊಡ್ಯಾಕತ್ತಾರ, ನೀ ಯಾಕೆ ಹೆಲ್ಮೆಟ್ ಹಾಕೊಂಡ್ ಬಂದಿಯೋ?
ಅಲ್ಲಿ ಹೊಡೆದ್ರ ನಮಗೂ ಪೆಟ್ ಬೀಳ್ತದ ಬೈ.
ಏನು ಹುಸುಳೆ ಮಗ ಅದಲ್ಲೇ ಇವ.
ಏ ಏ ಮಾರಿ ಹೆಡ್ಡೆ ಬಿಡಲ್ಲ. ಹಾ ಬಿತ್ತು ನೋಡಿ ಎರಡು ಶಾಟ, ಇನ್ನೊಂದು ಒಟ್ಟು ಎರಡು ಶಾಟ್.
Thanks ಅಣ್ಣ.
ಈಗ ಅನ್ಕೋರ ಬಾರಿ ಬೀಳಕತ್ತವು. ಸರಿ ಅವ್ಲಿ ಎಲ್ಲಿ ಕುಂಡ ಗಿಂಡ ಕುಂದಿರ್ತೇನೆ ಸರಿ. ಏನಾಗಲ್ಲ ಒಮ್ಮೆ ಸರಿ ಹತ್ತ ಸರಿ ಏನಾಗಲ್ಲ ಸರಿ.
ಕೈಯ ಜರತಲ್ಲು. ಏ ಯಾರ ಕಡೆ ಪೌಡರ್ ಇದ್ ಕೊಡ್ರು?
ಏ ಕೊಡ್ರ ಕೊಡ್ರಲೆ ಕೊಡ್ರಲ್ಲ ಬೈ.
ನೋಡಿ ಕೊಡ್ಲಿಕ್ಕೆ ಮನ್ನ ಐತಲ್ಲ. ಮಸ್ತ್ ಮಸ್ತ್ ಜರಾಕತ್ತ ಅವನ. ಎಂಥ ಕಲಿಯುಗ ಬಂತಪ್ಪ. ಚಂತನ ಬೆಳತನ ಬರೇ ಫೋನ್ದಾಗ ಇರ್ತಾವ ಹುಡುಗರು, ಆಟ ಅನ್ನೋದಿಲ್ಲ ಪಾಠ ಅನ್ನೋದಿಲ್ಲ, ಎಂಥದಪ್ಪ. ನಮ್ಮ ಕಾಲು ಇತ್ತು ಆ ಕಾಲ್ದಾಗ.
ಹಾ, ನಿನ್ ಮ್ಯಾಗ, ನಿನ್ ಮ್ಯಾಗ, ನಿನ್ ಮ್ಯಾಗ. ಕಾಲತ್ ಕಾಲತ್ ಓ ಬಂದ ಬಂದ ಕಾಲತ್ ಕಾಲತ್.
ಗಿಡದ ಮಂಗ್ಯ, ಚೀನಿ ದಾಂಡ, ಗುಂಡ, ದಂಡ, ಪಿಂಡ ಎಲ್ಲ ಆಡ್ತಿದ್ವಿ. ಈಗ ಅದಾವ ನೋಡು, ಒಂದು ಹುಡುಗ ಅದು ತಲೆಗೆ ಹೆಲ್ಮೆಟ್ ಹಾಕೊಂಡು ಆಡತ್ತದ, ಒಂದು ಹುಡುಗ ಬತ್ಲೆ ಆಡಕತ್ತದ. ತೋ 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 ತೋ, ಇನ್ನ ಏನೇನು ನೋಡ್ಬೇಕು ದೇವ್ರೇ. ತೋ ತೋ, ಯಾವಾಗ ಉದ್ಧಾರ ಆಕಾವು ಏನು. ಇನ್ನ ಕಲಿಯುಗ ಭಾಳ ಕೆಟ್ಟದಪ್ಪೋ, ಕೆಟ್ಟದ. ತೋ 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 ತೋ.
ಬೈ ನಾನಂತೂ ಕಲ್ತೆ ಬೈ ಹೊಡಿದು ಹೋಗಿ ಹೊರ ಬರ್ತೀನಿ ಬೈ, ಇಲ್ಲೇ ಕುಂದ್ರ ಬೈ, ಹೊರ ಬರ್ತೀನಿ ಬೈ.
ಬಾಲೇ ಕಸ್ಟಮರ್ ಬಾ, ಏನೋ ಬಾ ಮಾತಾಡ್ತಿಲ್ಲ ಬಾ ಪಾಪ ಹುಡುಗ.
ಎಲ್ಲರಿಗೆ ಎಲ್ಲರಿಗೆ ಹೊಡೆದ್ ಕಳ್ಸಿ ನೀನು.
ಬಾರ್ ಒಲೆ ನಿನ್ನೆ ಹಚ್ಚಿ ನನಗ ನನಗೆ ಹೊಡಿಬೇಕಪ್ಪ ಅಂದ್ರಾಗ ನೀ ಇದಿಲ್ಲ ಇನ್ನ ಸುಂಬಳ ಸೋರಿಸ್ತಿದ್ದಿ. ಸುಂಬಳ ಸೋರಿಸ್ತಿದ್ದೆ ಅವಾಗ ಆಡ್ತಿದ್ದೆ ನಾನು. ಕಷ್ಟ ಮಾಡ.
ದೋಸ್ತ ಯಪ್ಪೋ ಏನ್ ಹೊಡ್ಯಾಕತ್ತಾನ ಮರೆ, ನಾಲ್ಕು ಜೀರೋ ಹೊಡಿತಾನಪ್ಪ ನನಗ.
ಬಾ ಮಗನೇ ಕಮಾನ್ ಬಾ.
ಏ ನನ್ ನೆಟ್ ಇರ್ಲಿಲ್ಲ ಅದಕ್ಕೆ ಸೋತಿ ನೋಡಪ್ಪ.
ಏ ಎಲ್ರು ಹೊಡೆದಂಗ್ ಮಾಡಿ ನನಗೆ.
ನೀನ್ ಅಜ್ಜಿ ಒಯ್ದು ಸೋತಾಗ ಎಲ್ರು ಹೇಳಿ ಇದೆ ನ್ಯಾಟ್ ಇಲ್ಲ ಅದು ಇಲ್ಲ ಯಾವ ಸಣ್ಣ ಹುಡುಗ ನಾಟಕ ಮಾಡ್ತಾನ ಮಗ ಒಯ್.
ಬಾ ಮಗನೇ, ಅದೇ ಬಾ ಆಡಿದಲ್ಲ ಬಾ, ಈಗ ಕಷ್ಟ ಮಾಡಿ ಈಗ ಒಂದೇ ಬಲ ಹೊಡಿತೀನಿ, ಎಟ್ ಐನೇ ಕಲ್ತು ನೀನ್ ಟಂಗ್ ನೋಡ್ತೀನಿ ಬಾ ಎಡ್ಡಿಗೆ.
ಏ ತಮ್ಮ, ನಿನ್ನೆ ಮೊನ್ನೆ ಕಲ್ತ್ ಆಟ ಆಡ್ತೀವಿ ಮಾರ್ರೆ, ನಾ ಆಡಕತ್ತೆ ಐದು ವರ್ಷ ಆಯ್ತು. ನೀ ಯಾರ್ ಬೇಕಾದ್ರ ಕೈ ಕಲ್ತ್ ಬಂದ್ರು ನನ್ನ ಹೊಡಿದಾಗಲ್ ತಮ್ಮ, ನೀ ಕನಸು ಹೊಡಿದು.
ಹಾ ಮಾನಿ ಕಷ್ಟ ಮಾಡಿ ಆಯ್ತಲ್ ತಿಂಡಿ ಮಾನಿ ಕಷ್ಟ ಒಂದೇ ಬಲ ಮಾಡಿ.
ಮಾಡ್ತೀನಿ ಬಾ. ಏ ಇಲ್ಲ ಬಾ, ನಮ್ಮ ಅಲ್ಲೇ ಕಳ್ಕೊಂಟೆ ಬಾ ಇಲ್ಲೇ ಅನ್ಸ್ತೇನೀಗ.
ಓ ಇಲ್ಲಪ್ಪ ಇಲ್ಲೇ ಕುಂದಿರ್ತೀನ. ಹಾ ನಿನ್ನ ಇದು ಮಾಡಿ ನನ್ನ ಮನೆ ನೋಡ್ಬಿಡಣ.
ಅಲ್ಲ ಮಗ, ನಮ್ನೇ ನೋಡ ಅನ್ಸಿದ್ದೆ ಸರ್, ನಮ್ಗೆ ಹೊಡ್ಯಾಕ್ ಬಂದ ಯಾಕೆ ಯೂಸ್ ಮಾಡ್ಯಾನಪ್ಪ ಇವ?
ಏ ಕಷ್ಟ ಮಾಡಿ ಬಾ ಲೇ ಕರೆಯತ್ತೀನಿ ಅಂಜಾತಿಲ್ಲ ಯಾಕ ಹೊಡಿತೀನಿ ಅಂತ ಅಂಜೇನು?
ಎಟ್ ಮಾತಾಡತ್ತಲ್ಲೇ ಬಂದೆ ಗಪ್ಪು. ನೀ ಯಾ ಕಷ್ಟ ಮಾಡ ಅಲ್ಲೇ ಕಷ್ಟಮೇ ಮಾಡಕ್ ಬರ್ಲ, ನನಗ್ ಹೊಡಿದ್ನಂತ ಬಂದೆ ಮಗನೇ.
ಏ ನಂಗೆ ಕಷ್ಟ ಮಾಡಕ್ ಬರ್ಲ ಮರೆ, ಹೊಡೆ ಕಟ್ಟೆ ಬರ್ತದ, ಮಾಡ್ ಮಾಡಿ ನೀನೇ ಮಾಡ್.
ಚಲೋ ಪಾಚು ಒಂಟ ಬಿಡು ಚೋ ಹೆಂಗ್ ಕೂತ ನೋಡಲ್ಲಿ.
ಹೊಡಿತೀನಿ ಹೊಡಿತೀನಿ ಗಪ್ಪ, ನೀನು ಹೊಡಿತೀನಿ ಹೊಡೆದ ತಿರ್ತೀನಿ.
ಓಯ್ ನಿಂಗೆ ಯಾಕೆ ಕಲ್ಸೋಣ ಕರ್ಕೊಂಬ, ಅವನಿಗೆ ಹೊಡಿತೀನಿ.
ಅಣ್ಣ ಅವ ಮತ್ ಹೊಡ್ದ ಅಣ್ಣ, ಹೆಂಗ್ ಕಳ್ಸಿ ಅಣ್ಣ?
ಏ ನಾ ಏನ್ ಮಾಡ್ಲೆ, ನೀ ಚಂದಾಗ ಆಡ್ಲಿಕ್ಕೆ ನಾ ಕಲ್ಸಂಗ್ ಕಲ್ಸಿನಿ, ಇನ್ನ ಇನ್ನೊಂದ್ಸಲ ಕಲ್ಸ್ತೀನಿ ಬಾ.
ಹಿಂಗ್ ಹಿಂಗ್ ಹೊಡಿಬೇಕಣ್ಣ?
ಬಾ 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 ಬಾ, ಇವನಿಗೆ ಆಡಕ್ ಬರೋದಿಲ್ಲ, ಈ ಚೋ ನಿನಗೆ ಕಳ್ಸಾಕತ್ತಾನ. ಆಡ್ ಆಡ್, ಹ್ಯಾಂಗ ಕಳ್ಸ ನೋಡ್ತೀನಿ, ಆಡ್ ಆಡ್.
ಹಿಂಗ ಮ್ಯಾಗ ಏರ್ಸ್ಬಿಡು, ಹಿಂಗ ಬೀಳಿಕ್ಕಿಂದ್ರ ಹೇಳಿ ಬಿತ್ತಣ ಬಿತ್ತು ಬಿತ್ತು ಹಿಂಗ ಆಡಪ್ಪ ಹೋಗಲಿ.
ಅಣ್ಣ ಆಡಕ್ ಬತ್ತ ಅಣ್ಣ, ಅವನಿಗೂ ಹೊಡೆದ್ ಬರ್ತೀನಿ ನೇಮಿ, ಭಾರಿ ಹೊಡೆದ್ ಬರ್ತೀನ.
ಇವನ್ಗೊಬ್ಬ ನಿಂಗೆ ಕಟ್ಟಿ ಹಂಗೆ.
ಹ್ಞೂ ಹೊಡೆದ್ ಬರ್ತೀವೋ ಹೊಡ್ಸ್ಕೊಂಡ್ ಬರ್ತೀವೋ, ಇವನ್ ಹೆಸರು ಕಳೆದ್ ಬರ್ತೀವೋ, ಅವ್ನ ಬಾಯ.
ಯಪ್ಪ ನಮ್ಮ ಮನ್ಯಾಗ ಫೋನ್ ಹಚ್ಚತ್ತಾರ, ನಾ ಹಾಕಿನ್. ಅಪ್ಪ ನಾನು ಬಂದೆ ನಿಂದ್ರು.
ಅವ್ನಿಗೆ ಹೊಡ್ದು.
ಯಪ್ಪೋ ಹೆಡ್ಡಿ ಬಳಕತ್ತಿ. ತಗೋ ಹೆಡ್ ಶಾಟ್ ನಡಿ ನಡಿ.
ನೀನ್ ಹೊಡಿತೀನ.
ಹೊರದಲ್ಲೇ ನಮ್ಮ ಬಸ್ ಹೊಡೆದಿನಿ ಬಾ, ಆಯ್ತಿಲ್ಲ ತಿಂಡಿ ಆರಂಭ ಬಾರುಲೆ ಒಂಟೆ ಬಡ್ತೀನಿ ಬಾ ನಿನಗೂ.
ಏ ಕಲ್ಸಿದ ಗುರುಗೆ ಯಾಕಡೆ ಬೇಕಾದ್ ಮಾತಾಡ್ತೀಯ ಅಲ್ಲೇ? ನಾನ್ ನೀನ್ ಗುರು ಅದಿನ್ಲೇನ?
ಕಲ್ಸಿದಲ್ಲ ಕಲ್ತಿದ್ದು ಯಾರ್ಯಾರು ಕಲ್ಸಂಗಿಲ್ಲ, ಆಡಬೇಕು ಕಲಿಬೇಕು.
ಏನು ದೋಸ್ತ, ಗುರುಗೇನ ಅನ್ನಕತ್ತಾನಲ್ಲ ನಿನಗ?
ನೀ ನನಗ್ ಹೊಡೆದಿ, ನೀನ್ ರಮ್ಸಂಗ್ ಮಂದ್ಯಾನ ಜಟ್ಟ. ನೀ ಪ್ರೀತಿಯಿಂದ ನನಗ ಆಡ್ಸೋದ್ ಕಲ್ಸಿದಿ, ನೀ ಪುಟ್ಟ. ನೀ ಬಾ ಹಾರಾಡಿದಿ ನಿನ್ನ ಶಿಸ್ತಿನಾಗನ.